ನಮಸ್ಕಾರ. ಯೂಶ್ವಲಿ ಹಿಂದುತ್ವದ ವಿಚಾರ, ಹಿಂದೂಗಳ ಭಗವದ್ಗೀತೆ ಆಗಿರಲಿ, ಪುರಾಣಗಳನ್ನಾಗಿರಲಿ, ಯಾರು ಪದೇ ಪದೇ ಹೇಳ್ತಿರ್ತಾರೆ ಅವ್ರನ್ನ ಸಂಪ್ರದಾಯವಾದಿಗಳು ಅಂತ ಹೇಳಿ ಜರಿಯುವಂತ ಒಂದು ವರ್ಗ. ಸೊ ಇದನ್ನ ಹೇಳ್ತಾ ಹೇಳ್ತಾನೆ ಸಂಪ್ರದಾಯವಾದದ ಜೊತೆ ಜೊತೆಗೇನೆ ಆಧುನಿಕತೆಗೆ ಒಗ್ಗಿ ಹೋಗುವಂತದ್ದನ್ನೇ ಹಿಂದೂ ಧರ್ಮ ಹೇಳುತ್ತೆ. ಯಾವಾಗಲೂ ಯಾವುದೋ ಒಂದು ಧರ್ಮ ಧರ್ಮವಾಗಿ ಉಳಿಬೇಕು ಅಂತಂದ್ರೆ ಕಾಲಕ್ಕೆ ತಕ್ಕಂಗೆ ಬದಲಾಗ್ತಾ ಬದಲಾಗ್ತಾ ಹೋದ್ರೆ ಮಾತ್ರ ಧರ್ಮ ಧರ್ಮವಾಗಿ ಉಳಿಯುತ್ತೆ, ಶಾಶ್ವತವಾಗಿ ಉಳಿಯುತ್ತೆ. ಇಲ್ಲಾಂದ್ರೆ ಅದೇನಾಗುತ್ತೆ, ಕೆಲವೊಂದಿಷ್ಟು ವರ್ಷಗಳ ಕಾಲ ಉಳಿದು ಅಬ್ಬರದಿಂದ ಮೆರೆದು ಮತ್ತೆ ಕೊನೆಯಾಗುತ್ತೆ ಅಂತ ಹೇಳ್ಬೋದು. ಹೀಗೆ ಧಾರ್ಮಿಕ ವಿಚಾರಗಳನ್ನಾಗಿರ್ಬೋದು ಅಥವಾ ನೀತಿ ಪಾಠಗಳನ್ನಾಗಿರ್ಬೋದು ಬಹಳ ಸರಳ ಭಾಷೆಯಲ್ಲಿ ಹೇಳಿದವರಲ್ಲಿ ಡಿ ವಿ ಜಿ ಅವರು ಒಬ್ರು. ಡಿ ವಿ ಗುಂಡಪ್ಪನವರು ಇದನ್ನ ಇನ್ನೂ ಸ್ಪಷ್ಟವಾಗಿ ಹೇಳಬೇಕು ಅಂದ್ರೆ ಅವರ ಕಗ್ಗ ಸರಳ ಭಾಷೆಯಲ್ಲಿ ನಮಗೆ ಸಿಕ್ಕಂತ ಒಂದು ಭಗವದ್ಗೀತೆ ಅಂತ ಹೇಳಿದ್ರು ತಪ್ಪಾಗ್ಲಿ. ಕಗ್ಗವನ್ನು ಬರೆದಂತವರು ತುಂಬಾ ಸಂಪ್ರದಾಯಗಳ ಸಂಪ್ರದಾಯವಾದಿಗಳಾಗಿದ್ರು ಅನ್ನುವಂತ ಒಂದಷ್ಟು ಮಾತುಗಳು ಕೇಳಿ ಬರ್ತಿರುವಾಗಲೇ ಅವ್ರ ಬದುಕಿನಲ್ಲಿ ನಡೆದಂತ ಎರಡು ಘಟನೆಗಳನ್ನ ಗುರುರಾಜ್ ಕರ್ಜಗಿ ಅವರು ಮೆನ್ಷನ್ ಮಾಡ್ತಾರೆ. ಅಂದ್ರೆ ಅವರು ಸಂಪ್ರದಾಯವಾದಿಗಳಾಗಿದ್ದೂ ಕೂಡ ಆಧುನಿಕತೆಗೆ, ಅಂದ್ರೆ ಈಗಿನ ಕಾಲಕ್ಕೆ ಒಗ್ಗಿಕೊಳ್ಳುವಂತ ಒಂದೆರಡು ಘಟನೆಗಳು ಬದುಕಲ್ಲಿ ಹೇಗೆ ನಡೆದಿದ್ದು ಅನ್ನೋದರ ಬಗ್ಗೆ ಅವರು ಅಲ್ಲಿ ಹೇಳ್ತಾರೆ. ಅದನ್ನ ನಾನು ನಿಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಮೊದಲನೇದಾಗಿ ಅವರಿಗೆ ಒಂದು ಹೈದರಾಬಾದ್ ಕಂಟೋನ್ಮೆಂಟ್ ಅಲ್ಲಿ ಒಂದು ವಿಧವಾ ವಿವಾಹ ಆಗ್ತಿರುತ್ತೆ. ಆ ಟೈಮಲ್ಲಿ ಯಾವುದೇ ಒಂದು ಬ್ರಾಹ್ಮಣರು ಕೂಡ ಏನಂತಾರೆ ಅಲ್ಲಿ ಬರಲ್ಲ, ಆ ವಿವಾಹವನ್ನ ಮಾಡ್ಲಿಕ್ಕೆ ಪೌರೋಹಿತ್ಯ ಮಾಡ್ಲಿಕ್ಕೆ ಯಾರು ಬರೋದಿಲ್ಲ. ಸೊ ಸ್ವತಃ ಡಿ ವಿ ಜಿ ಅವರೇ ಅಲ್ಲಿ ಹೋಗಿ ಪೌರೋಹಿತ್ಯ ಮಾಡಿ ಆ ವಿಧವಾ ವಿವಾಹ ಸರಳವಾಗಿ ಆಗ್ಲಿಕ್ಕೆ ಸಹಾಯ ಮಾಡ್ತಾರೆ. ಹೀಗಾಗಿ ಸಂಪ್ರದಾಯವಾದದಲ್ಲಿ ವಿ- ವಿಧವೆ ಒಬ್ಳು ವಿವಾಹವಾಗೋದು ಏನಂತಂದ್ರೆ ಸಂಪ್ರದಾಯದಲ್ಲಿ ಇರ್ಲಿಲ್ಲ. ಒಂದು ಮೂಲ ಹಿಂದೂ ಧರ್ಮದಲ್ಲಿ ಹೆಣ್ಣು ಗಂಡು ಅನ್ನುವಂಥ ಭೇದ ಇಲ್ಲ, ಅಥವಾ ಜಾತಿ ತಾರತಮ್ಯ ಇಲ್ಲ, ಏನೂ ಇಲ್ಲ. ನಡುವೆ ಯಾವುದೋ ಒಂದು ಕಾಲಘಟ್ಟದಲ್ಲಿ ಆ, ಬಂದು ಇವುಗಳೆಲ್ಲ ಸೇರ್ಕೊಂಡಿದೆ. ವೇದ ಕಾಲದಲ್ಲಿ ಇದು ಯಾವುದೂ ಇರಲಿಲ್ಲ. ಹೀಗಾಗಿ ಈ ಟೈಮಲ್ಲಿ ಏನಂತಂದ್ರೆ ಡಿ ವಿ ಜಿ ಅವರು ನಿಜವಾಗ್ಲೂ ಧರ್ಮ ಹೇಳೋದೇನು ಅಂತಂದ್ರೆ ಗಂಡು ಹೆಣ್ಣು ಸಮಾನ ಅನ್ನೋದನ್ನ ಹೇಳುತ್ತೆ ಅಂತ ಹೇಳಿ ಅರ್ಥಕೊಂಡು ಆ ಟೈಮಲ್ಲಿ ವಿಧವಾ ವಿವಾಹಕ್ಕೆ ಪೌರೋಹಿತ್ಯವನ್ನು ವಹಿಸಿ ಆಧುನಿಕತೆಗೂ ನಾವು ಒಗ್ಗಿಕೊಳ್ತೀವಿ ಅನ್ನೋದನ್ನ ಆ, ತೋರಿಸಿಕೊಡ್ತಾರೆ. ಇದೇ ರೀತಿ ಶಿವಮೊಗ್ಗದಿಂದ ಒಬ್ಬಳು ಮಹಿಳೆ ವಿಧವೆ ಡಿ ವಿ ಜಿ ಅವರಿಗೆ ಒಂದು ಕಾಗದ ಬರೀತಾಳೆ. ಹೀಗೆ ಅವ್ರ ಮನೆಯಲ್ಲಿ ಏನಾಗಿರುತ್ತೆ ಅಂದ್ರೆ ಇವ ಗಂಡ ತೀರ್ಕೊಂಡ ಆ, ಅವಳ ತಲೆ ಕೂದಲನ್ನೆಲ್ಲ ತೆಗೆದು ಅವಳಿಗೆ ಕೆಂಪು ಬಣ್ಣ ಸೀರೆ ಹಾಕೋಬೇಕು ಅಂತ ಸಂಪ್ರದಾಯವಾದಿಗಳೆಲ್ಲ ಒತ್ತಾಯಿಸುವಾಗ ಡಿ ವಿ ಜಿ ಅವರಿಗೆ ಕಾಗದ ಬರೀತಾಳೆ. ಈ ತರ ಏನಾದರೂ ಶಾಸ್ತ್ರದಲ್ಲಿ ಇದೆಯಾ ನಮಗೆ ಹೇಳಿ ಅಂತ. ಅವಾಗ ಡಿ ವಿ ಜಿ ಅವರು ಅದಕ್ಕೆ ಉತ್ತರ ಬರೀತಾರೆ, ಶಾಸ್ತ್ರದಲ್ಲಿ ಅದೇನೂ ಇಲ್ಲಮ್ಮ, ನೀನು ಮುಂಚಿನ ಹಾಗಿನ ಕೂದಲುಗಳನ್ನು ಇಟ್ಕೋಬಹುದು, ಆ, ಮತ್ತೆ ಅದರ ಜೊತೆಗೆ ಬೇಕಾದ ಸೀರೆಯನ್ನು ಉಡಬಹುದು, ಅದರ ಜೊತೆಗೆ ಕುಂಕುಮವನ್ನು ಕೂಡ ನೀವು ಇಟ್ಕೋಬಹುದು. ಹೆಚ್ಚಂದ್ರೆ ನಿನ್ನ ಮನಸ್ಸಿಗೆ ತಾಳಿ ಬೇಡ ಅನ್ನೋದಾದ್ರೆ ತಾಳಿ ತೆಗೆದ್ಬಿಟ್ಟು ಮತ್ತೊಂದು ಯಾವ್ದಾದ್ರು ಸರ ಹಾಕೋಬಹುದು ಅನ್ನುವಂಥ ರೀತಿಯಲ್ಲಿ ಉತ್ತರ ಬರೀತಾರೆ. ಹೀಗಾಗಿ ಡಿ ವಿ ಜಿ ಅವರು ಧಾರ್ಮಿಕ ವಿಚಾರಗಳು ಹೇಳ್ತಿದ್ರೆ ವಿನಃ ಕಟ್ಟರ್ ಸಂಪ್ರದಾಯವಾದಿಗಳಾಗಿರಲಿಲ್ಲ. ಸಂಪ್ರದಾಯವಾದಿಗಳಿಗೂ ಕಟ್ಟರ್ ಸಂಪ್ರದಾಯವಾದಿಗಳಿಗೂ ಬಹಳ ವ್ಯತ್ಯಾಸ ಇದೆ. ಕಟ್ಟರ್ ಸಂಪ್ರದಾಯವಾದಿಗಳಾಗಿರಲಿ. ಮತ್ತೆ ಧರ್ಮ ಕೂಡ ಅದನ್ನೇ ಹೇಳುತ್ತೆ, ಬ- ಕಾಲ ಕಾಲಕ್ಕೆ ತಕ್ಕಂತೆ ನಾವು ಬದಲಾಗ್ತಾ ಹೋಗ್ಬೇಕು, ಅಪ್ಡೇಟ್ ಆಗ್ತಾ ಹೋಗ್ಬೇಕು ಅನ್ನೋದನ್ನೇ ಧರ್ಮ ಹೇಳುತ್ತೆ. ಅದನ್ನ ಆಗಿನ ಕಾಲದಲ್ಲೇ ಡಿ ವಿ ಜಿ ಅವರು ಅನುಸರಿಸಿದ್ರು ಅಂತ ಹೇಳ. ನಮಸ್ಕಾರ.